ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ನಾನು ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಇದು ನಿನ್ನೆ ವಿಡಿಯೋ ಆಗಿತ್ತು. ನಿನ್ನೆ ಏಕಾದಶಿ ಇತ್ತಲ್ಲ, ಕಾರ್ತಿಕ ಮಾಸದ ಏಕಾದಶಿ ಇತ್ತು. ಅದರದ್ದೊಂದು ಸಣ್ಣ ವಿಡಿಯೋ ಮಾಡಿದ್ನಿ. ನಾವು ಇದನ್ನು ಏಕಾದಶಿ ಮಾಡಿರ್ತೇವೆ. ಆಷಾಢ ಏಕಾದಶಿ, ಕಾರ್ತಿಕ ಏಕಾದಶಿ, ವೈಕುಂಠ ಏಕಾದಶಿ, ವರ್ಷದೊಳಗೆ 3 ಏಕಾದಶಿ ಮಾಡಿರ್ತೇನೆ. ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಆಮೇಲೆ ತುಳಸಿ ಗಿಡ ಮೇನ್ ಅಂದ್ರೆ ಕಾರ್ತಿಕ ಮಾಸದೊಳಗೆ ತುಳಸಿ ಪೂಜೆಗೆ ಭಾಳ ಮಹತ್ವ ಐತಂತ. ಹೀಗಾಗಿ ತುಳಸಿ ಪೂಜೆ ಯಾವಾಗಿದ್ರೂ ಪೂಜೆ ಮಾಡ್ಬೇಕು ತುಳಸಿ ಗಿಡ. ನಾವು ಈ ಬಾಗಲಾಗ ಇದನ್ನು ಒಂದು ಪಾಟ್ ಒಳಗೆ ಇಟ್ಟಿದ್ದನು. ಕಾರ್ತಿಕ ಮಾಸದೊಳಗೆ ತುಳಸಿ ಪೂಜೆ, ಆಮೇಲೆ ದೀಪಾರಾಧನೆ, ಪ್ರತಿಯೊಂದು ಶ್ರಾವಣದೊಳಗೆ ಎಷ್ಟು ಮಹತ್ವ ಐತಲ್ಲ ಶ್ರಾವಣದ್ದು, ಅದೇ ರೀತಿ ಕಾರ್ತಿಕ ಮಾಸನೂ ಭಾಳ ಮಹತ್ವ ಐತಿ. ಇದೇ ರೀತಿ ನಾವು ಕಾರ್ತಿಕ ಮಾಸದೊಳಗೆ ಏಕಾದಶಿ ಮಾಡಿ ತುಳಸಿ ಗಿಡ ಪೂಜೆ ಮಾಡಿರ್ತೇವೆ. ತುಳಸಿ ಪೂಜೆ ಮಾಡೋದ್ರಿಂದ ಎಲ್ಲ ಮನೆ ಬಾಗಿಲಿಗೆ ತುಳಸಿ ಗಿಡ ಇರೋದ್ರಿಂದ ಪಾಸಿಟಿವ್ ಎನರ್ಜಿ ಇರ್ತೈತಿ. ಮತ್ತು ಏನೋ ದುಷ್ಟಶಕ್ತಿಗಳು ಬರೋದಿಲ್ಲ ಅಂತ ಕಾಸ ತುಳಸಿ ಮಾತೆನ ಬಾಗಲಾಗಿಟ್ಟು ಪೂಜೆ ಮಾಡೋದು ಪ್ರತಿಯೊಂದು ಮನೆಯಲ್ಲಿ ಪದ್ಧತಿ ಐತಿ. ತುಳಸಿ ಗಿಡ ಒಣಗಿ ಹೋಗ್ದಂಗೆ ಮತ್ತು ಅದು ಬಾಡಿ ಹೋಗ್ದಂಗೆ ಈ ರೀತಿ ನಾವು ಜೋಪಾನ ಮಾಡ್ಕೋಬೇಕು. ತುಳಸಿದ ಭಾಳ ಮಹತ್ವ ಐತಿ ಅಂತ ಕಾಸ ಐತಿ. ನನಗೊಂಥರ ಸ್ವಲ್ಪ ಗೊತ್ತೈತಿ. ನಾನು ಯಥಾ ಪ್ರಕಾರ ಈ ರೀತಿ ಪೂಜೆ ಮಾಡ್ತೇನೆ ತುಳಸಿ ಮಾತೆನ. ಈ ರೀತಿ ಎಲ್ಲ ಪೂಜೆ ಮಾಡಿ ಕಾಸ ನಾವು ಏಕಾದಶಿ ಇರ್ತವು, ಅವತ್ತೊಂದು ಸ್ಪಾನಿ ಇರ್ತೈತಿ. ಮುಂಜಾಲಿಂದ ಏನಾರ ಹಾಲು ಹಣ್ಣು ತಿಂದಿರ್ತವು. ಈ ಸಂಜೆ ಮಾಡಿ ಮೊದಲು ಸಾಬುದಾನಿ ಮಾಡ್ಕೊಂಡಿರ್ತೇವೆ. ಸಾಬುದಾನಿ ಈ ರೀತಿ ಸ್ವಲ್ಪ ತೊಳೆದ ಕಾಸ ಒಂದು ಸ್ವಲ್ಪ ನೀರಿಟ್ಟು ನೆನೆ ಇಟ್ಟು ಬಿಡಬೇಕು. ಅಂದ್ರೆ ಒಂದು 4ರಿಂದ 5 ತಾಸು ನೆನಿಬೇಕಾದ ಸಾಬುದಾನಿ. ಅಳ್ಳಿರ ಸಾಬುದಾನಿ ಚಲೋ ಆಗ್ತಾವು. ನಾವು ರಾತ್ರಿಗೆ ಸಾಬುದಾನಿ ತಿಂದ ಮಲ್ಕೋತೇವಿ. ಒಂದು ಸ್ವಲ್ಪ ಅದ್ರ ಮೇಲೆ ನೀರು ಇಟ್ಬಿಟ್ಟು 1-2 ತಾಸು ನೆನೆಸಿದ್ರೆ ಈ ರೀತಿ ಅಳ್ಳಿರ್ತಾವೆ ನೋಡ್ರವ ಸಾಬುದಾನಿ ನೆನೆದ. ಅದಕ್ಕೆ ನಾ ಸಾಬುದಾನಿ ಮಾಡ್ಕೊಳಕ್ಕೆ ಒಂದು ಬಟಾಟೆ ಹೆಚ್ಕೊಂಡನು, ಒಂದು ಹೆಸ್ರು ಮೆಣಸಿನ್ಕಾಯಿ, ಕರಿಬೇವು, ಒಂದು ಸ್ವಲ್ಪ ಪಿಂಕ್ ಸಾಲ್ಟ್ ಅಂದ್ರೆ ಸೈದರ್ಲೂನು ಅಂತಾರೆ, ಪಿಂಕ್ ಸಾಲ್ಟು ಅಂತಾರೆ. ಒಂದು ಸ್ವಲ್ಪ ಹಸಿ ಕೊಬ್ಬರಿ ಇತ್ತು, ಅದನ್ನೊಂದು ಸ್ವಲ್ಪ ತುರಿದು ಇಟ್ಕೊಂಡೀನಿ. ಶೇಂಗಾ ಕಾಳು ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡೀನಿ. ನಾ ಈ ರೀತಿ ಸಾಬುದಾನಿಗಾಗಲಿ, ಏಕಾದಶಿ ಆಗಲಿ, ಆಮೇಲೆ ಸಂಕಷ್ಟಿಗಾಗಲಿ ಇದೇ ರೀತಿ ಸಾಬುದಾನಿ ಮಾಡ್ಕೊಂಡಿರ್ತೇನೆ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಿದ್ನಿ. ಶೇಂಗಾ ಕಾಳು ಕರದಿಂದ ಕಾಸ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಅಷ್ಟು ಹಾಕ್ತೇವೆ ನಾವು, ಸಾಸ್ಮೆ ಏನು ಹಾಕಿರಂಗಿಲ್ಲ. ಜೀರಿಗೆ ಚಟಪಟ ಅಂದ್ಕೂಡಲೇ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಕಾಸ ಆಮೇಲೆ ಬಟಾಟೆ ಹಾಕಬೇಕು. ಬಟಾಟೆ ಒಂದು ಸ್ವಲ್ಪ ಕುದಿಸಿದ್ದು ಹಾಕಿರೋನು ಬರ್ತೈತಿ. ಅವ್ನ ಪೀಸ್ ಪೀಸ್ ಮಾಡಿ ನಾನು ಹಂಗೆ ಹೆಂಚು ಹಾಕಿದನು. ಅವ್ನು ಸ್ವಲ್ಪ ಬೇಯೋ ಮಟ ಅಂತ ಕಾಸ ಒಂದು ಪ್ಲೇಟ್ ಮುಚ್ಚಿಟ್ನೆ. ಒಂದು 5 ನಿಮಿಷ ಬಿಟ್ರೆ ಅದು ಬೆಂದಿರ್ತೈತಿ. ಆಮೇಲೆ ತೆಗೆದು ಕಾಸ ಅದಕ್ಕೆ ಸಾಬುದಾನಿ ಹಾಕಬೇಕು. ಸಾಬುದಾನಿ ಹಾಕಿದ್ದಿಂದ ನಾನು ಪಿಂಕ್ ಸಾಲ್ಟ್ ಏನು ಇಟ್ಕೊಂಡನಲ್ಲ ಅದನ್ನೊಂದು ಸ್ವಲ್ಪ ಹಾಕಬೇಕು. ಹಾಕಿ ಕಾಸ ಅದನ್ನು ಒಂದು ಸ್ವಲ್ಪ ಎಲ್ಲ ಚಂದಗೆ ಮಿಕ್ಸ್ ಮಾಡಬೇಕು. ಚಂದಗೆ ಮಿಕ್ಸ್ ಮಾಡಿ ಕಾಸ ಶೇಂಗಾಕಾಳು ಪುಡಿ, ಆಮೇಲೆ ಕೊಬ್ಬರಿ ಇರ್ತೈತಲ್ಲ ಅದನ್ನು ಎಲ್ಲ ಕುಡಿಸಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಚಾಕಕ್ಕೂ ಸಕ್ಕರೆ ಹಾಕಬೇಕು, ಬೇಕಾದ್ರೆ ಹಾಕ್ಬೋದು. ಬಟಾಟೆ ಯಾಕೆ ಹಾಕೋದ್ರಿಂದ ಸಾಬುದಾನಿ ಒಂದು ಸ್ವಲ್ಪ ಪಿತ್ತ ಆಗ್ತೈತಿ. ಅದಕ್ಕೆ ಬಟಾಟೆ ಹಾಕಿದ್ರೆ ಪಿತ್ತ ಆಗಂಗಿಲ್ಲ ಅನ್ನೋ ಸಂಬಂಧ. ಒಬ್ಬೊಬ್ಬರಿಗೆ ಪಿತ್ತಿಂದ ಬಾ ಪ್ರಾಬ್ಲಮ್ ಇರ್ತೈತಿ. ಪಿತ್ತಿನ ಪ್ರಾಬ್ಲಮ್ ಇಲ್ದಾರು ಒಬ್ಬೊಬ್ರು ಸಾಬುದಾನಿ ಹಂಗನೂ ಮಾಡ್ಕೊಂಡು ತಿಂತಾರು. ಆದ್ರೆ ನಾವು ಯಾವಾಗಿದ್ರು ಬಟಾಟೆ ಹಾಕಿ ಮಾಡ್ತೇವೆ. ಈ ರೀತಿ ಸಾಬುದಾನಿ ಮಾಡ್ಕೊಂಡು ರಾತ್ರಿ ತಿಂದ ನಾವು ಉಪವಾಸ ಮುಗಿಸಿದು. ಇವತ್ತು ತುಳಸಿ ಮದುವೆ ಐತಿ. ಇವತ್ತಿನ ವಿಡಿಯೋ ನಾನು ಇನ್ನು ಮುಂದೆ ಮಾಡಿ ಹಾಕ್ತೇನೆ.
ನನ್ನ ಎಲ್ಲ ವಿಡಿಯೋಗಳು ನೋಡತ್ತೀರಿ, ಎಲ್ಲರಿಗೂ ತುಂಬ ಧನ್ಯವಾದಗಳು. ಇದೇ ರೀತಿ ನನಗೆಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.